ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕಗಳಲ್ಲಿ ಪರಮಾತ್ಮ ಯಜ್ಞಗಳ ಬಗ್ಗೆ ವಿವರಣೆ ಕೊಡ್ತಾನೆ. ಕೆಲವರು ದ್ರವ್ಯ ಯಜ್ಞವನ್ನು ಮಾಡ್ತಾರೆ, ಮತ್ತೆ ಕೆಲವರು ತಪೋಯಜ್ಞ, ಯೋಗಯಜ್ಞ, ಜ್ಞಾನ ಯಜ್ಞಗಳನ್ನು ಮಾಡ್ತಾರೆ. ಇವರೆಲ್ಲ ದೃಢವ್ರತರಾದ ಯತಿಗಳೇ. ಅದರಲ್ಲಿ ಕೆಲವರು ಅಪಾನದಲ್ಲಿ ಪ್ರಾಣವನ್ನು, ಪ್ರಾಣದಲ್ಲಿ ಅಪಾನವನ್ನು ಹೋಮ ಮಾಡ್ತಾರೆ. ಮತ್ತೆ ಕೆಲವರು ಪ್ರಾಣಾಪಾನಗಳೆರಡನ್ನ ನಿರೋಧಿಸಿ ಕುಂಭಕವೆಂಬ ಪ್ರಾಣಾಯಾಮವನ್ನು ಮಾಡ್ತಾರೆ ಅಂತಲೇ ಶ್ರೀಕೃಷ್ಣ. ಈಗಿನ ಶ್ಲೋಕ ಭಗವದ್ಗೀತೆಯ 4ನೇ ಅಧ್ಯಾಯ ಜ್ಞಾನಯೋಗದ 30ನೇ ಶ್ಲೋಕ. ಅಪರೇ ನಿಯತಾಹಾರಃ ಪ್ರಾಣಾನ್ ಪ್ರಾಣೇಶು ಜುಹ್ವತಿ ಸರ್ವೇಪ್ಯೇತ್ಯ ಯಜ್ಞವಿದೋ ಯಜ್ಞಕ್ಷಪಿತ ಕಲ್ಮಶಃ. ಈ ಶ್ಲೋಕದ ಅರ್ಥ, ಯಜ್ಞದ ಅರ್ಥವನ್ನು ಬಲ್ಲ ಇವರೆಲ್ಲರೂ ಪಾಪದ ಪ್ರಕ್ರಿಯೆಗಳನ್ನು ಕಳೆದುಕೊಂಡು ನಿರ್ಮಲರಾಗಿರ್ತಾರೆ ಮತ್ತು ಯಜ್ಞಫಲದ ಅಮೃತವನ್ನು ಸವಿದು ಪರಮನಿತ್ಯ ಆವರಣದತ್ತ ಮುನ್ನಡೆಯುತ್ತಾರೆ ಅಂತಲೇ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ನಿಯತಾಹಾರ ಅನ್ನೋದು ಯೋಗಿಗಳಿಗೆ ಅತ್ಯಂತ ಮುಖ್ಯವಾಗಿರೋದು. ಯಾವ ಯೋಗಿಗಳು ಹೆಚ್ಚು ಊಟ ಮಾಡುವರೋ ಅಥವಾ ಕಡಿಮೆ ಊಟ ಮಾಡುವವರೋ ಅವರಿಗೆ ಯೋಗ ಅನ್ನೋದು ಸಾಧ್ಯವಾಗೋದಿಲ್ಲ. ಯಾಕೆ ಅಂದರೆ ಊಟ ಹೆಚ್ಚು ಮಾಡಿದರೆ ಮನಸ್ಸು ತಮೋಗುಣಕ್ಕೆ ಇಳಿಯುತ್ತೆ, ಹೆಚ್ಚು ನಿದ್ರೆ ಮುಂತಾದವುಗಳು ಮಾಡಬೇಕಾಗುತ್ತೆ, ಮನಸ್ಸನ್ನು ಏಕಾಗ್ರಗೊಳಿಸಲು ಸಾಧ್ಯವಿಲ್ಲ. ಕಡಿಮೆ ಊಟ ಮಾಡಿದರೂ ಮನಸ್ಸು ದುರ್ಬಲವಾಗುತ್ತೆ, ಅದು ಯಾವ ಕೆಲಸವನ್ನು ಮಾಡುವ ಸ್ಥಿತಿಯಲ್ಲಿರೋದಿಲ್ಲ. ಆದ ಕಾರಣವೇ ಯೋಗಿಯಾದವನು ಮಿತಾಹಾರಿಯಾಗಿರಬೇಕು. ಕೆಲವರು ಆಹಾರ ನಿಯಂತ್ರಣಗೊಳಿಸಿ ಇಂದ್ರಿಯ ಚಾಪಲ್ಯವನ್ನು ಕಡಿಮೆ ಮಾಡಿಕೊಂಡು ಸಾಧನೆ ಮಾಡ್ತಾರೆ. ಆಹಾರ ನಿಯಂತ್ರಣ ಅಂದರೆ ಹೆಚ್ಚು ಆಹಾರ ಸೇವಿಸದೇ ಇರೋದು, ಅಂದರೆ ಉಪ್ಪು ಹುಳಿ ಖಾರ ಕಡಿಮೆ ತಿನ್ನೋದು. ಇದರಿಂದ ಇಂದ್ರಿಯ ಸೆಳೆತ ಕಡಿಮೆಯಾಗುತ್ತೆ. ಇದರ ಪರಿಣಾಮ ನೇರವಾಗಿ ಮನಸ್ಸಿನ ಮೇಲೆ ಆಗುತ್ತೆ. ಹೀಗೆ ಆಹಾರ ನಿಯಂತ್ರಣದ ಮೂಲಕ ಸಾಧನೆ ಅನ್ನೋದು ಒಂದು ಯಜ್ಞವಾಗುತ್ತೆ. ಈ ಕಾರಣಕ್ಕಾಗಿ ನಮ್ಮಲ್ಲಿ ಅನೇಕ ಹಬ್ಬ ಹರಿದಿನಗಳಲ್ಲಿ ಉಪವಾಸ ಪದ್ಧತಿಗಳು ಸಾಮಾಜಿಕವಾಗಿ ನಡೆದು ಬಂದಿದೆ. ಇದರಿಂದ ಕನಿಷ್ಠ ಆ ಒಂದು ದಿನವಾದರೂ ಮನಸ್ಸು ಸ್ವಚ್ಛವಾಗಿ ಭಗವಂತನ ಉಪಾಸನೆಯಲ್ಲಿ ತೊಡಗಲಿ ಎನ್ನುವುದು ಇದರ ಹಿಂದಿರುವ ಸಂಕಲ್ಪ. ಇನ್ನೊಂದು ವಿಧವಾದ ಯಜ್ಞ ಅಂದರೆ ಪ್ರಾಣಾನ್ ಪ್ರಾಣೇಶು ಜುಹ್ವತಿ, ಅಂದರೆ ಪ್ರಾಣಗಳಲ್ಲಿ ಪ್ರಾಣವನ್ನು ಹೋಮಿಸುವುದು ಅಥವಾ ಇಂದ್ರಿಯಗಳಲ್ಲಿ ಇಂದ್ರಿಯವನ್ನು ಹೋಮಿಸುವುದು. ಇಲ್ಲಿ ಇಂದ್ರಿಯಗಳು ಅಂದರೆ ಇಂದ್ರಿಯಾಭಿಮಾನಿ ದೇವತೆಗಳು. ನಮ್ಮಲ್ಲಿ ಪ್ರತಿಯೊಂದು ಇಂದ್ರಿಯಕ್ಕೂ ಒಬ್ಬ ಅಭಿಮಾನಿ ದೇವತೆ ಇದ್ದಾನೆ. ಈ ದೇವತೆಗಳು ಒಂದೊಂದು ಸ್ತರದಲ್ಲಿ ಒಂದೊಂದು ಕೆಲಸವನ್ನು ಮಾಡ್ತಾರೆ. ಇವರು ಭಗವಂತನನ್ನು ಸೇರುವಲ್ಲಿ ನಮಗೆ ಸಹಾಯ ಮಾಡ್ತಾರೆ. ಈ ದೇವತೆಗಳನ್ನು ವಿವಿಧ ಮೆಟ್ಟಿಲಿನಲ್ಲಿ ತಾರತಮ್ಯ ಚಿಂತನೆ ಮಾಡುವುದು, ಅದರ ಮುಖೇನ ಭಗವಂತನ ಚಿಂತನೆ ಮಾಡುವುದು ಒಂದು ಯಜ್ಞ.
ಎಲ್ಲವೂ ಅವನ ಅಧೀನ. ಆತನ ನಂತರ ಪ್ರಕೃತಿ ಮಾತೆ ಲಕ್ಷ್ಮಿ, ನಂತರ ಬ್ರಹ್ಮ, ವಾಯು, ಸರಸ್ವತಿ, ಭಾರತಿ, ಗರುಡ, ಶೇಷ, ರುದ್ರ, ವಾರುಣಿ, ಸೂರ್ಯ, ಚಂದ್ರ, ಹೀಗೆ ಒಬ್ಬರು ಇನ್ನೊಬ್ಬರಿಗೆ ಅಧೀನವಾಗಿ ವಿವಿಧ ಮೆಟ್ಟಿಲಿನಲ್ಲಿ ಕಾರ್ಯನಿರ್ವಹಿಸುತ್ತಾರೆ. ಈ ರೀತಿ ದೇಹ ಎನ್ನುವ ಈ ಅದ್ಭುತ ಯಂತ್ರವನ್ನು ನಿಯಂತ್ರಿಸುವ ದೇವತೆಗಳ ಅರಿವು ಅದರ ಮೂಲಕ ಭಗವಂತನೆಡೆಗೆ ಸಾಗುವ ಜ್ಞಾನ ಸಾಧನೆ, ತಾರತಮ್ಯ ಜ್ಞಾನಯಜ್ಞ. ಯಜ್ಞದಲ್ಲಿ ಒಂದು ಒಳ್ಳೆಯದು ಒಂದು ಕೆಟ್ಟದ್ದು ಅನ್ನೋದಿರೋದಿಲ್ಲ. ಯಾರಿಗೆ ಯಾವ ಯಜ್ಞ ಆಗುತ್ತೋ ಅದರ ಮುಖೇನ ಸಾಧನೆ ಮಾಡ್ತಾರೆ. ಎಲ್ಲರಿಗೂ ಎಲ್ಲವನ್ನೂ ಮಾಡಲು ಸಾಧ್ಯವಿಲ್ಲ. ಯಾರಿಗೆ ಯಾವುದು ಹಿತವೆನಿಸುತ್ತೋ, ಯಾವುದು ಸಾಧನೆಗೆ ಅನುಕೂಲವೆನಿಸುತ್ತೋ ಆ ದಾರಿಯಲ್ಲಿ ಸಾಗ್ತಾರೆ. ಯಾರಿಗೂ ಬಲವಂತ ಮಾಡಬಾರದು, ಅವರವರ ಇಚ್ಛೆ. ಯಜ್ಞದಿಂದ ಆರಾಧ್ಯನಾದ ಯಜ್ಞಮೂರ್ತಿಯಾದ ಭಗವಂತನತ್ತ ಸಾಗುವನು ತನ್ನ ಜೀವನದ ಪ್ರತಿಯೊಂದು ನಡೆಯನ್ನು ಆ ಭಗವಂತನ ಆರಾಧನೆಗಾಗಿ ಮಾಡಿಕೊಳ್ಳುವ ಮೂಲಕ ತನ್ನ ಬದುಕಿನ ಕಲ್ಮಶವನ್ನು ತೊಳೆದುಕೊಂಡು ಸ್ವಚ್ಛವಾದ ಬದುಕನ್ನು ಬಾಳ್ತಾನೆ. ಇವರೆಲ್ಲರೂ ಯಜ್ಞಗಳನ್ನು ತಿಳಿದವರು ಅಂತ ಶ್ರೀಕೃಷ್ಣ ಹೇಳ್ತಾನೆ. ದ್ರವ್ಯ ಯಜ್ಞವಾಗಲಿ, ತಪೋಯಜ್ಞವಾಗಲಿ, ಸ್ವಾಧ್ಯಾಯ ಯಜ್ಞವಾಗಲಿ, ಜ್ಞಾನಯಜ್ಞವಾಗಲಿ ಎಲ್ಲವನ್ನ ಪರಮಾತ್ಮನಿಗೆ ಅರ್ಪಿತ ದೃಷ್ಟಿಯಿಂದ ಯಾರು ಮಾಡುವರೋ ಅವರಿಗೆಲ್ಲ ಯೋಗದ ಅರ್ಥ ಗೊತ್ತಿರುತ್ತೆ. ಯೋಗ ಅಂದರೆ ಒಂದುಗೂಡಿಸುವುದು. ಈ ಜೀವಿಯನ್ನು ಪರಮಾತ್ಮನ ಕಡೆ ಹೋಗುವಂತೆ ಮಾಡಿ ಅಲ್ಲಿ ಅದನ್ನು ಕಟ್ಟಿ ಹಾಕುವವನೇ ನಿಜವಾದ ಯೋಗಿ. ಮೇಲೆ ಹೇಳಿದ ಯಾವ ಸಾಧನೆಯನ್ನಾದರೂ ಆಗಲಿ ಯಜ್ಞ ಭಾವದಿಂದ ಮಾಡಿದರೆ ಅವರೆಲ್ಲ ತಮ್ಮ ಪಾಪದಿಂದ ಪಾರಾಗ್ತಾರೆ. ಚಿತ್ತಶುದ್ಧಿಯಾಗಿ ಎಲ್ಲರಲ್ಲಿಯೂ ಸದಾ ಉರಿಯುತ್ತಿರುವ ಸ್ವಯಂ ಜ್ಯೋತಿ ಸ್ವರೂಪನಾದ ಭಗವಂತ ಬೆಳಗುವುದನ್ನು ನೋಡ್ತೇವೆ. ಯೋಗದ ಒಂದು ಮುಖ್ಯ ಕ್ರಿಯೆ ಅಂದರೆ ಅದು ಚಿತ್ತಶುದ್ಧಿ. ಯಾವಾಗ ಶುದ್ಧ ಚಿತ್ತವನ್ನು ದೇವರ ಕಡೆಗೆ ಹರಿಸುವೆವೋ ದೇವರಿಗೆ ಸಂಬಂಧಪಟ್ಟ ವಿಷಯಗಳೆಲ್ಲ ಗೋಚರವಾಗ್ತವೆ. ಏಕಾಗ್ರವಾದ ಶುದ್ಧ ಚಿತ್ತಕ್ಕೆ ಒಂದು ಅದ್ಭುತ ಶಕ್ತಿ ಬರುತ್ತೆ. ಅದನ್ನು ಯಾವ ವಸ್ತುವಿನ ಕಡೆ ತಿರುಗಿಸಿದರೆ ಆ ವಸ್ತುವಿನ ರಹಸ್ಯವೆಲ್ಲ ತಿಳಿಯುತ್ತಾ ಹೋಗುತ್ತೆ. ಹೇಗೆ ಸೂರ್ಯನ ಕಿರಣಗಳು ಎಲ್ಲ ಕಡೆ ಬೀಳುತ್ತೋ ಹಾಗೆ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.